ಏ ಒಂದು ಒಂದು ಹಾಸನಂದು 1000 ಕೋಟಿ ಬೇಕು, ಸಣ್ಣದೊಂದು ಮನೆ ಬೇಕು, ಮೈಸೂರು ಪ್ಯಾಲೇಸ್ ಸಾಕು. ಅಲ್ಲ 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 ಅಲ್ಲ. ಮಳೆ ಬಂದ್ರೆ ನಮ್ಮನೆ ಹೆಂಚು ಸೋರದು ನಿಂತ್ರೆ ಸಾಕು. ಏ ಏ ಪಂಡ್ರಪಟ್ಟು, ಯಾತ ಮಾಡ್ತಿರೋದ್ ನೀನು? ಹ? ಜಾರ ಪರ ಎಲ್ಲ ಕಮ್ಮಿ ಆಗೈತಲ್ಲ, ಈ ಸ್ಕೂಲ್ಗೆ ಹೋಗಕ್ಕೆ ಏನ್ ನೀ ರಾಗ? ಅಜ್ಜಿ, ಏ ಪೂರ್ತಿನ ಹುಷಾರಾಗಿಲ್ಲ ಕಣಜಿ. ನೋಡಕ್ಕೆ ಪೂರ್ತಿ ಹುಷಾರಾಗಿರೋ ತರ ಕಾಣ್ತಾ ಇದೀನಿ ಅಷ್ಟೇ. ಒಂದೊಂದ್ಸತಿ ತಲೆನೋವು ಬಂದ್ಬಿಡ್ತೈತೆ. ಏ ಎಷ್ಟು ಆ ಅಮೃತಾಂಜನ, ಮೆಂಥ ಪ್ಲಸ್ ಎರಡು ಮಿಕ್ಸ್ ಮಾಡಿ ಉಜ್ಜಿ ಉಜ್ಜಿ ಸಾಕಾಕೈತಿ. ಆದ್ರೂ ತಲೆನೋವು ಹೋಗಲ್ಲ ಕಣಜ್ಜಿ. ಆಮೇಕಿಂದನ ನೋಡು, ಈಗ ಹಿಂಗೆ ಕೆಮ್ಮು ಬಂದ್ಬಿಡ್ತೈತಿ ಸಡನ್ ಆಗಿ. ಅದನ್ನು ಒಂದ್ ರಾಸತ್ತಾದ್ರೂ ಹೋಗಲ್ಲ ಕಣಜ್ಜಿ. ಅದಕ್ಕೇನೆ ಪೂರ್ತಿ ಕಮ್ಮಿ ಆಗ್ಲಿ, ಹುಷಾರು ಅಲ್ಲ, ಪೂರ್ತಿ ಹುಷಾರಾಗ್ಲಿ, ಆಮೇಕಿಂದ ಹೋಗೋಣ ಅಂತಾನೆ ನಾನೇ ಸುಮ್ಕಾಗಿದ್ದೀನಿ. ಹ್ಞೂ, ಜೊತೆಗೆ ಮೇಷ್ಟ್ರು ಹೇಳಿದಾರೆ, ಈ ಕೆಮ್ಮು ನೆಗಡೆ ಇವೆಲ್ಲ ಹೊಂಟ್ರಾಗ ಜಾಸ್ತಿ ಏನಾನ ಕೆಮ್ಮು ನೆಗಡೆ ಆದ್ರೆ ಈ ಸ್ಕೂಲಿಗೆ ಬರ್ಬೇಡ್ರಿ, ಮಂತಾಗೆ ಇದ್ದು ಕಾಯಿಲೆ ಎಲ್ಲ ಕಳ್ಕೊಂಬರ್ರಿ ಅಂತ ಹೇಳಿದಾರೆ ಕಣಜಿ. ಫಸ್ಟೇ ಹೊಂಟ್ರುವಾಗ ನಾನು ಈ ಸ್ಕೂಲ್ಗೆ ಹೋಗಿ ಎಲ್ಲರಿಗೂ ಹೊಂಟ್ರಸ್ಕೊಂಬಿಟ್ರೆ, ಹ್ಞೂ ಅದಕ್ಕೇನ. ಓ ನನಗೆ ಹುಷಾರಿಲ್ದಿದ್ರು ಪಾಪ ಬೇರೆ ಹುಡುಗರ್ಗೆ ಕೆಮ್ಮು ನೆಗಡಿ ಆಗ್ಬಾರ್ದು ಅಂತಾನೆ ಮನೆಗೆ ಇದ್ದೀನಿ. ಹ್ಞೂ. ಎಲ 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 ಪಂಡ್ರ ಪಟ್ಟು, ಹಾ ಗಣಪತಿ ಇಕ್ಕಿದ್ದೆ ನೆವ ಮಾಡ್ಕೊಂಡು ಒಂದು ವಾರ ಈ ಸ್ಕೂಲ್ಗೆ ಹೋಗಿಲ್ಲ. ಆಮೇಕಿಂದ ಅಲ್ಲಿ ತಾರೀಖ್ ಮಾರಿ ಕುಣಿದು ಜರ ಬಂದು 4 ದಿನ ಸ್ಕೂಲ್ಗೆ ಹೋಗಿಲ್ಲ. ಇನ್ನನ 7 ದಿನ ಹೋಗ್ಬಾರ್ದು ಅನ್ಕೊಂಡಿದ್ದೆ. ಹಾ, ಮಾರಾಯರ್ ಮಕ್ಕಳು ನೋಡು, ಬ್ಯಾಗ್ ನೇತಾಕೊಂಡು ಸ್ಕೂಲ್ಗೆ ಹೋಗ್ಕೋ ಬೆಳಿಗ್ಗೆ ಹೊತ್ತು, ಸಂಜೆ ಹಾಕಿದ್ದಲ್ಲೇನ ಬರ್ತವೆ. ನೀನು ಇದ್ದೆ ನೀನು, ಹಾ ಬೇಡಲ್ಲ ನೀನು ಅಂತನಲ್ಲ ನೀನು. ಹೌದೇ? ನಾನು ಏನು ಹುಷಾರಿಲ್ಲ ಅನ್ನೋ ಕಾರಣಕ್ಕೆ ಹೋಗಿಲ್ಲ. ನಾನೇನು ಸ್ಕೂಲ್ ತಪ್ಪಿಸ್ತೀನಿ ಯಾವಾಗ ನಾನು? ಸುಮ್ಮನೆ ಕುಕ್ಕಳಜ್ಜಿ ಏನು ವರ್ಷಂಬತ್ ಕಾಲ ಸ್ಕೂಲ್ ಹೋಗೋದೇ ಇಲ್ಲ ಅನ್ನಂಗಿದ್ರೆ ಆವಾಗೇನೋ ಬೈಸ್ಕೊಂಬ. ಓ ಸುಮ್ ಸುಮ್ಮನೆ ಬೈದಿದ್ದಿ ಒಜ್ಜೆ ಹಾಕ್ಕೊನು. ಬೇಕಾದ್ರೆ ಆಯ್ತು ಬಾರಮ್ಮ, ಈಗಲೇ ಹೋಗೋಣ ಸ್ಕೂಲ್ ತಕ್ಕೆ. ನಾನು ಯೂನಿಫಾರ್ಮ್ ಹಾಕ್ಕೊಂಡು ರೆಡಿ ಆಗ್ತೀನಿ ಬಾ. ಮೇಷ್ಟ್ರನ್ನೇ ಕೇಳೋಣ. ಮೇಷ್ಟ್ರು ಬೇಕಾರೆ ಮಂಜ ನೀನು ಹುಷಾರಾದ್ಮೇಲೆ ಬಾರ ಸ್ಕೂಲ್ಗೆ ಅಂತ ಹೇಳಲಿಲ್ಲ ಅಂದ್ರೆ ಕೇಳ್ಬೇಕಾರೆ. ಓಹೋ, ಆ ಮೇಷ್ಟ್ರೆಲ್ಲ ಹೇಳ್ಬಿಟ್ಟೈತಾರೆ ಬಾಯ್ ತಪ್ಪಿ, ಇವನು ಅದನ್ನೇ ಹಿಡ್ಕೊಂಬಿಟ್ಟವನ್. ಹುಷಾರಿಲ್ಲ ಅಮ್ಮದ್ಮೇಲೆ. ಸರಿ ಹೇಳು. ಯಪ್ಪ ಅಜ್ಜಿ, ಇಂಥ ಮಾತಾಡ್ಬೇಡ ಕಣಜ್ಜಿ, ನನಗೆ ನಿಜವಾಗ್ಲೂ ಹುಷಾರಿಲ್ಲ. ನೀನೇ ಹಿಂಗಂತ ಅಂದ್ರೆ ಇನ್ನು ಊರಾಗ ಜನಗಳು ಹೆಂಗ್ ಮಾತಾಡ್ಕೊಂತಾರಜ್ಜಿ. ಈಗ ನೋಡು, ಈಗ ನೋಡು ಮಂಜ, ಏನಿಲ್ಲ, ಈ ಧಾರಾವಾಹಿ ಆಮೇಲೆ ಪಿಕ್ಚರ್ ಬರೋ ಮಾತುಗಳನ್ನ ನಾನು ಆಡ್ದೆ ನನ್ನ ಮುಂದೆ ಬಾರ್ಗಿರ್ಲ ತಗೊಂಡ್ ಬಾರಿಸ್ಬಿಡ್ತೀನಿ. ನಾನು ನಿಜ ಹೇಳಿದ್ರೆ ಇವಜ್ಜಿ ಧಾರಾವಾಹಿ ಅಂತೈತೆ. ಓ ಇಲ್ಲ, ಬಿಯ್ಯಂಗಿಲ್ಲ ಇವನ್ನ. ನಾನು ಮಾಡ್ತಿರೋ ಕೆಲ್ಸಕ್ಕೆ ಇಸ್ಕೂಲ್ ತಪ್ಸಾಕಿ. ನೋಡಿವಿ ತಡಿ, ಮುಂದಿನ ಸತಿ ಏನಾನ ಗಣಪತಿ ಇಕ್ತೀನಿ ಅಂತ ಸೊಲ್ಲು ಬರ್ಬೇಕಲ್ಲ ಬಾಯಾಗೆ, ಅವಾಗಿರೋದು. ಮುಂದಿನ ಸತಿನೂ ಇಕ್ತೀವಿ. ಏನಿದು ಒಂದೇ ಸತಿನೇ ಇಕ್ಕೋದು? ವರ್ಷ ವರ್ಷ ಇಕ್ಬೇಕು ಸುಮ್ಕಿರೋದೆ ಗಣಪತಿನ. ಕ್ಯಾ ಮಂಜಿನ ಅಣ್ಣ ಪುಟ್ಟಂದ ರಂಗಜ್ಜಿ ಕ್ಯಾಗೆ ಮಾತಾಡ್ತೈತೆ? ಬಂದ ಇವನು ಬಾನು ಮಗ, ಶೋಟಾಳ್ಗೊಂದು ಮೋಟಾಳು ಅಂತಾನೆ. ಸರಿಯಾಗಿದ್ದೀರಾ ಇಬ್ರು? ಕ್ಯಾ ಪುಟ್ಟದ ರಂಗಜ್ಜಿ, ಕ್ಯಾಗೆ ಗಿಸ ಗಿಸ ಪಿಸ ಪಿಸಾಗೆ ಅಂತಂದೈತೆ. ಓಹೋ, ಇವನು ಏನ್ ನಮ್ಮೂರಿನ ಶಾನ್ ಭೋಗ ನೋಡಿ ಇವನು. ಇವನ್ ನೋಡಿ ಎದ್ರಿಕ್ ಮಾತಾಡ್ಲಾರ್ದನ ಗುಸ ಗುಸ ಪಿಸ ಪಿಸ ಅಂತ ಮಾತಾಡ್ತೀನಿ ನಾ. ಬರವನು ಯಾವನು? ಅಯ್ಯೋ, ನಿಮ್ತವೆ ನಿಮ್ ಅದೇನೋ ಹೇಳ್ತಾರ ನೋಡಿ ನಿಮ್ ಆಡ್ಕೊಂಡು. ನನಗೆ ಹೊಲ್ ತಗೊಂಡ್ರೆ ಒಟ್ಟು ಕಾಳೆ ಕೀಳ ಕೆಲ್ಸ ಐತಿ, ಆಳ್ ಗೀಳಕ್ ಹೋಗ್ಬೇಕು. ಹೆಂಗನ ಮಾಡ್ಕೊಳ್ರಿ ನೀವು. ಇತ್ತಳ ಮಂಜ, ಇನ್ನೊಂದ್ಸತಿ ಹೇಳ್ತಾ ಇದೀನಿ, ತಿರ್ಗನ ಬಿಸ್ಲಾಗ ಯಾಕ್ತಾನ ಇವ್ರ ಇವನು ಪಾಸನ್ನು ಕರ್ಕೊಂಡು ಮೆರಿಯಕ್ ಪರಿಯಕ್ ಹೋದೆ ಏನಿಲ್ಲ, ಇಬ್ರಿಗೂ ಊದ್ರಾಯಿಸ್ಬಿಡ್ತೀನಿ ಸಾಯಂಕಾಲಕ್ಕೆ ಬಂದು. ಸುಮ್ಕಿರ ಜೆ, ನನಗೆ ಇಲ್ಲಿ ಕುಕ್ಕೊಂಡು ತಾಳ ಹಾಕಿ ಕುಕ್ಕೊಂಡ್ರೆ ಎತ್ತಕ್ಕಾಗ್ತಿಲ್ಲ ಯಾಕೆ, ಅಷ್ಟು ಸುಸ್ತಾಗ್ತೈತೆ. ಇವ್ ಅಜ್ಜಿ ಅವನ್ನ ಕರ್ಕೊಂಡು ಮೆರಿಯಕ್ ಹೋಗ್ಬೇಡ ಅಂತ ಐತೆ. ನಾನು ಎಲ್ಲಿ ಹೋಗಲ್ಲ ಹೋಗು, ನೀನು ಹೋಗಿ ಕಳೆ ಕಿತ್ತು ಹೊಲ್ತಕ್ಕೆ ಕೆಳೆ ಕಳೆ ಕಿತ್ತು ವಾಪಸ್ ಬಂದ್ರು ನನ್ನ ತಳ ಇಲ್ಲೇ ಇರ್ತೈತೆ, ಹೋಗಜ್ಜಿ ನೀನು. ಹೇಳೋ ಪಾಶ, ನಿನಗೂ ಸೇರ್ಸಿ ಹೇಳ್ತಾ ಇದ್ದೀನಿ. ಮಂಜಬ್ಬನ್ನ ಬೈಯೋದು ಪುಟ್ರಂಗಜ್ಜಿ, ನನ್ನೇನು ಅಮ್ಮಲ್ಲ ಅನ್ಕೊಂಬೇಡ. ಏನಿಲ್ಲ, ಏನನ ಮೆರೆಯಕ್ ಪರಿಯಕ್ ಹೋಗಿರೋದು ಗೊತ್ತಾತೋ ಹೇರಿಕಿ ಬಿಡ್ತೀನಿ ಇಬ್ರು. ಪುಟ್ಟಂದ್ರಂಗಜ್ಜಿ, ಅರೆ ನಿಮ್ದು ಘರ್ಗೆ ಬಿಟ್ಟು ನಮಗೆ ಬಾಹರ್ಗೆ ಹೋಗೋದಿಲ್ಲ ಪುಟ್ಟಂದ್ರಂಗಜ್ಜಿ. ನಿಮಗೆ don't ಕ್ಯಾಗೈತೆ ಮುಂದಿನ ಅಣ್ಣ, ಅದೇ ಚಿಂತಾ ಮತ್ ಕರೋ ಪುಟ್ಟಂದ್ರಂಗಜ್ಜಿ, ಚಿಂತಾ ಮತ್ ಕರೋ. ಹಾ ಹಾ ನೀನು ಹೇಳಿದ್ದೆ ಅರ್ಥ ಅರ್ಥ ಆಗ್ದಿದ್ರು ಹೋಗಲ್ಲ ಅಂತ ಹೇಳ್ತಿದ್ದ ಅಂತ ಗೊತ್ತಾಗ್ತೈತಿ. ಏನಾನ ಅಲ್ಲಿ ಇಲ್ಲಿ ಹೋಗಿದ್ ಗೊತ್ತಾಗ್ಬೇಕಲ್ಲ. ಏನ ಪಾಶ, ಕರ ಹೊಸ ಎಲ್ಲ ಹೊರಡಿಸ್ತೀನಿ.
ಅರೆ ಮಂಜಿನ ಅಣ್ಣ, ಪುಟ್ಟಂದು ರಂಗಜ್ಜಿ ನಮ್ದಿಗೆ ಸೇರ್ಸ್ಕೊಂಡ್ಬಿಟ್ಟಿ ಮತ್ ಹಾಗೆ ಉಗಿದ್ಬಿಟ್ಟು ಇಲ್ಲ ಮಂಜಿನ ಅಣ್ಣ. ಎಲೆ ಬಾರ ಪಾಸ, ಅಜ್ಜಿದಿರು ಅಪ್ಪ ಅಮ್ದಿರು ಎಲ್ಲ ಏನ್ ಕಿರೋದು ಅನ್ಕೊಂಡಿದ್ದೆ. ಅವ್ರು ಉಗ್ಗಿಯಕ್ಕೆ ಕಣೋ ಇರೋದು. ಅವ್ರು ಉಗ್ತಿದ್ನಲ್ಲನ ಸೀರಿಯಸ್ ಆಗಿ ತಗೊಂಬಾರ್ದು. ನೀವು ಅರಸ್ಕೊಂಬಿಟ್ಟು ಸುಮ್ಮನೆ ಮಂತಾಗ ಬಿದ್ದಿರ್ಬೇಕು ಅಷ್ಟೇ. ಕರೆಕ್ಟೇ ಮಂಜಿನ ಅಣ್ಣ, ಕರೆಕ್ಟ್. ಅಯ್ಯೋ, ಏನ್ ಕರೆಕ್ಟ ಏನೋ ಹೋಗ ಪಾಶ. ಈ ಸ್ಕೂಲ್ ತಗೊಂಡು ಹೋಗಿದ್ದಿದ್ರೆ ಆ ಮೋಟ್ ಸ್ವಾಮಿ, ಇನ್ನ ಸಣ್ಣ ಹುಡುಗರು, ಮೇಷ್ಟ್ರು ಎಲ್ಲರನ್ನು ಮಾತಾಡಿಸ್ಕೊಂಡು ಟೈಮ್ ಆಗೋದು, ಟೈಮ್ ಹೋಗೋದು. ಏ ಇಲ್ಲಿ ಮಂತಯೇ ಕೂಕಂಡ್ ಕೂಕಂಡ್ ಕೂಕಂಡು ಏ ನಂಗೆ ಸಖತ್ ಬೋಲ್ ಬೇಜಾರಾಕೈತ್ ಕಣಲ್ಲ ಪಾಸ. ಅರೇ ಬೇಜಾರ್ಗೆ ಆಗ್ತೈತೆ ಅಂದ್ರೆ ನಿಮ್ದಿಗೆ ಜರಾಗೆ ಬರ್ಸ್ತಾ ಅಂತ ಹೇಳ್ಬಿಟ್ಟು ಕೊಂಡು ಬೋಲ ನಿಧಾನಾಗೆ ಕುಣಿಬೇಕಾಗಿತ್ತು ಇಲ್ಲ ಒಂದೊಂದು ಹಣ್ಣ. ಏ ಬಾರಲು, ವರ್ಷಕ್ಕೊಂದ್ಸತಿ ಬರೋದ್ ನಮ್ ಬಾಸ್. ಆದ್ರೆ ನಂಗ್ ನಿಧಾನಕ್ಕೆ ಕುಣಿದಲ್ಲೇನ ಹಂಗೆ ಕರ್ಕೊಂಡೋಗಿ ನೀರಕ್ ಬಿಡಕ್ಕಾಗ್ತೈತೆ. ಏ ಬಾರ, ಜಾರ ಏನು ಒಂದಿನ ಎರಡು ದಿನ ಅಷ್ಟೇನ. ಮಂಜ, ಓ ಬಂದನ ಬಂದನ ಗಣ್ಣೆ ಬಂದನ, ಬಂದನ ಬಂದನ ಗಣ್ಣೆ ಬಂದನ. ನನ್ನ ಮಗನೇ ಕೋಳಿ ಹುಂಜ, ಗೊಣ್ಣೆ ಗಿಣ್ಣೆ ಅಂದ್ರೆ ದೊಣ್ಣೆ ತಕೊಂಡು ಏರಿಕ್ ಬಿಡ್ತೀನಿ. ಪ್ರಾಸ ಪ್ರಾಸ ಮಾತಾಡ್ಬಿಟ್ನಲ್ಲಪ್ಪ ಗೊಣ್ಣೆ, ಪ್ರಾಸ ಮಾತಾಡ್ಬಿಟ್ಟ. ಎಕ್ಸಾಮ್ ಪರೀಕ್ಷೆಗೆ ಪ್ರಾಸ ಪದ ಬರೀರಿ ಅಂತ ಕೊಟ್ರೆ ನನ್ನ ಮಗ ನನ್ನೇ ಕೇಳೋನು, ಮಂಜ ಇದಕ್ಕೆ ಯಾತದಲ್ಲ ಪ್ರಾಸ ಅಂತಾನ. ಈಗ ನೋಡಿದ್ರೆ ಪ್ರಾಸ ಹಿಡ್ಕೊಂಡು ಡೈಲಾಗ್ ಎಲ್ಲ ಹೊಡಿತಾವನಲ್ಲಪ್ಪ. ಓಹೋ, ಇವನು ಅದನ್ನ ಮಾತಾಡ್ಬೇಕೇನೋ ಪ್ರಾಸ ಊಸ ಗೂಸ ಅಂತಾನ, ನಾವೇನು ಮಾತಾಡಂಗಿಲ್ವೇನೋ. ಆಗ ಇನ್ನ ಒಂದ್ ಪ್ರಾಸ ಪ್ರಾಸ ಗೂಸ ಊಸ ನೋಡ್ರಿ, ಪ್ರಾಸದ ಮೇಲೆ ಪ್ರಾಸ ಮಾತಾಡ್ತಾನಲ್ಲಪ್ಪ. ಅಯ್ಯೋ ನನ್ನ ಮಗನೇ, ನೀನು ಏನು ಕೈ ಕಾಲು ನೋವಾತ ಇಲ್ಲ ತಲೆಗೇಟ್ ಬಿಟ್ಟು ತಲೆಗಿಲ್ ನೋವಾತೋ, ಒಳ್ಳೆ ಕಿರಿಸ್ತಾನೆಲ್ಲ. ನನಗೆ ತಲೆಗೆ ಏಟು ಬಿದ್ದಿದ್ರು ಇಷ್ಟೊಂದು ಶಾಕ್ ಆಗ್ತಿರ್ಲಿಲ್ಲ ಕಣಮ್ಮ ಲೋಕಿ. ನಿನ್ನ ಬಾಯಾಗೆ ಹಿಂಗೆ ಪ್ರಾಸ ಪದಗಳು ಹಂಗೆ ಹಂಗೆ ಬಿಡ್ತಾ ಇದ್ದಲ್ಲ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದ. ನನಗೆ ಫುಲ್ಲು ಏ ಕನ್ನಡ ಪಂಡಿತ ಆಗ್ಬಿಟ್ಟವನೆ ಲೋಕಿ ಅಂತಾನೆ ಫೀಲಿಂಗ್ ಬರ್ತಾಯ್ತು ನನಗೆ. ಏ ಹೋಗ್ರಲ್ಲೋ, ನಿಮ್ ತಗ ಯಾರು ಮಾತಾಡ್ತಾರೆ, ನಾ ಯಾತ್ಕೋ ಏನೋ ಹೇಳೋಣ ಅಂತ ಬಂದಿದ್ದೆ, ಹೆಂಗನ ಮಾಡ್ಕೊಂಡು ಹೋಗ್ರಿ. ನಾನು ನಿಮ್ಗೆ ಹೇಳೋದೇ ಇಲ್ಲ, ಯಾತದಿಲ್ಲ, ನಾನು ಮಂತಕ್ಕೆ ಹೋಗ್ತೀನಿ, ನಿಮ್ ತಗ ಮಾತು ಆಡಲ್ಲ, ಹೋಗ್ರಲ್ಲೇ. ಲೋ ಲೋಕಿ, ಬಿಟ್ಟೋಗ್ಬೇಡ ನನ್ನ ಆಮೇಕಿನ ಪಾಶನ್ನ.
ಬಿಟ್ಟ ಬೇಡ ಬಾರೋ ತಿರಿಕೆಂಡು. ನನ್ ಮಗನೇ, ಎಷ್ಟು ಆಟ ನಿಂದು? ಹಾ, ಏನಲ್ಲ ಮಂಜ, ಹುಷಾರಿಲ್ದರು ಯಾರನ ಹಿಂಗಿರ್ತಾರೆ? ಹೆಂಗಿರ್ತಾರೆ ಹುಷಾರಿಲ್ದರು? ಈ ನನ್ನ ಮಗ ಸಾಧಾರಣ ಮಾಡ್ದಂಗ ಆಡ್ತಾನೆ, ಸಾಧಾರಣ ಮಾಡ್ದಂಗೆ. ಯಾವ್ದೋ ಒಂದು ರಾಮೆ ಯಾಸೆಟ್ಗೆ ಬಾ ಕುಕ, ಅದು ಯಾತ ಹೇಳ್ಬೇಕು ಅಂತ ಬಂದಿದೀನಿ ಅಂದಲ್ಲ, ಅದು ಯಾತದ್ದು ಬಾಯಲ್ಲಿ ಕುಕ ಮಾತಾಡೋಣ. ಹಾ, ಈಗ ಹೇಳಿ ಲೋಕೇಶ್ ಅವರೇ, ಯಾತದ್ದ ಹೇಳಕ್ ಬಂದಿದೀನಿ ಅಂತ ಹೇಳ್ತಿದ್ರಲ್ಲ, ಯಾತದ್ದದ ವಿಷಯ? ಯೋ, ಯಾತದ್ ಗೊತ್ತೇನ್ರು? ಏ, ಮಾಳ ಬಂದು ಅರ್ಗೆರೆ ಆಗೈತಲ್ಲ, ಕ್ಯಾರೆ ಅರ್ಧ ತುಂಬೈತಲ್ಲ, ಎಲ್ಲನೂ ದೊಡ್ಡ ದೊಡ್ಡದರು ಹುಡುಗರು ಎಲ್ಲನ ಮೀನ್ ಹಿಡಿಯಕ್ಕೆ ಗಾಣ ಹಾಕಿ ಕುತ್ಕೊಂಡಿದಾರ್ ಕಣ್ರಲ್ಲ. ಏರಿ ಮ್ಯಾಗ ಹೋಗ್ರೆ, ಕೆರೆ ದಡದಾಗ ಹೋಗ್ರೆ, ಎಲ್ಲ ಕಡೆಗೂ ಮೀನ್ ಹಿಡಿತಾ ಇದಾರ್ ಕಣ್ರು. ಅದಕ್ಕೆ ಗಾಣನ ನಾವೇನ ಗಾಣದ ಹೋಯ್ ರೈತನಂತಾಗೆ ಕೊಕ್ಕೆ ನಿಂತಾಗೈತಲ್ಲ, ಹಂಗೇನ ನಾವೇನ ಒಂದ್ ಕಡ್ಡಿಗೆ ದಾರಪರ ಎಲ್ಲ ಕಟ್ಕೊಂಡು ಗಾಣ ರೆಡಿ ಮಾಡ್ಕೊಂಡು ನಾವು ಹೋಗೋಣ ಮೀನ್ ಹಿಡಿಯಕ್ಕೆ ಅಂತಾನ ಕೇಳಕ್ ಬಂದೆ. ನೀವು ನೋಡಿದ್ರೆ ತಲೆಲ್ಲ ಮಾತಾಡ್ತೀರ, ತಲಾಟೆಗಳು. ಓ, ಇದಾ ಮ್ಯಾಟ್ರು? ಅರೇ ಲೋಕನ ಅಣ್ಣ, ಆಗೋದಿಲ್ಲ ಬಿಡಿ, ಮಂಜಿನ ಅಣ್ಣ ಬರೋದಿಲ್ಲ. ಮಂಜಿನ ಅಣ್ಣ ಗರ್ದ ಹತ್ರ ಇರ್ಲಿ. ನಮ್ದಿಗೆ ನಿಮ್ದಿಗೆ ಹೋಗ್ಬಿಟ್ಟು ಮಚ್ಚಲಿಗೆ ಹಿಡ್ಕೊಂಡು ಬಂದ್ಬಿಡೋಣ. ಚಲೋ ಲೋಕನ ಅಣ್ಣ. ಬರಲ್ಲ ಯಾತ್ಕಲ ಲೋ, ನಿಂಗಿನ್ನ ಹುಷಾರಾಗಿಲ್ವಲ್ಲ ಮಂಜ? ಅಯ್ಯೋ, ಏನು ಅಂತ ಹೇಳೋಣ ಲೋಕಿ. ಒಂದ್ರ ಓಟ್ ಪರವಾಗಿಲ್ಲ ಈಗ, ಆದ್ರೂ ಜಾಸ್ತಿ ಓಡಾಡಕ್ಕೆ ಪಾಡಾಡಕ್ಕೆ ಆಗಲ್ಲ. ಮಾತ್ರ ನುಂಗ್ತೀನಲ್ಲ ಜಾರಿಂದ, ಒಂದ್ರ ಓಟ್ ಸುಸ್ತಾಂಗ ಆಕೈತೆ. ಜೊತೆ ಪುಟ್ರಂಗಜ್ ಬೇರೆನ ಕಳೆ ಕೀಳಕ್ಕೆ ಅಂತ ಹೊಲ್ತಕೋಯತಿ. ಮಂತಗೂ ಯಾರೂ ಇಲ್ಲ, ನಮ್ಮ ಅಮ್ಮನೂ ಹೋಯತಿ, ಮಂತಗಿರೋರು ಯಾರೂ ಇಲ್ಲ ಕಣಪ್ಪ. ಅದಕ್ಕೆ ಇವತ್ತು ನಾನು ಬರೋಕ್ಕಾಗಲ್ಲ. ನಾಳೆಗೆ ಬೇಕಾರೆ. ಇವತ್ತು ತೆನೆ ಕೊಯ್ದಿದ್ದು, ಥೂ, ಕಳೆ ಕಿತ್ತಿದ್ದು ಎಲ್ಲ ಆಗೋಕೈತಿ, ಸರಿನಾ? ನಾಳೆಗೆ ಹೋಗೋಣ ಎಲ್ಲನ. ಹೌದೇ? ಸರಿ ಬಿಡು, ಈಗೇನು ಇವತ್ತಲ್ಲ ಅಂದ್ರೆ ನಾಳೆಗೆ ಯಾವಾಗಲೂ ಒಂದಿನ ಹೋದ್ರಾತು. ಹಂಗಾರೆ ನಾಳೆಗ್ ಮೀನ್ ಹಿಡಿಯಕ್ಕೆ ಒಳ್ಳದೇನ. ಸ್ನೇಹಿತರೆ, ಎಲ್ಲನ ವಿಡಿಯೋ ಇಷ್ಟ ಇದೆ ದಯವಿಟ್ಟು ಲೈಕ್ ಮಾಡ್ರಿ. ಹೆಂಗ ಅನ್ನಿಸ್ತು ಮತ್ತು ಕಾಮೆಂಟ್ ಮಾಡ್ರಿ. ಅದಕ್ಕಿಂತ ಸಬ್ಸ್ಕ್ರೈಬ್ ಮಾಡಂಗೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಆಮೇಲೆ ನಿಮ್ಮ ಫ್ರೆಂಡು ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡ್ರಿ, ಸರಿಂದ್ರ? ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.